ಜೀವನದಲ್ಲಿ ಮುಂದೆ ಬಾ, ಸಂಪಾದನೆ ಮಾಡು. ಇಂಥ 100 ಅಲ್ಲ 1000 ಹುಡುಗಿಯಿಂದ ಬೀಳ್ತಾರೆ. ಪ್ರಪಂಚದಲ್ಲಿ ಯಾವ ವಸ್ತುವಿಂದ ನಾವು ಹೋಗ್ಬಾರ್ದು, ಪ್ರತಿಯೊಂದು ನಮ್ಮಿಂದ ಬೀಳ್ಬೇಕು. ಇದು ನಾನು ಪಾಲಿಸಿ.
It is nice. ನಾನು ಯೂಶಲಿ ನೋಡ್ತಿರ್ತೀನಿ, ಬಟ್ I like. ಈಗ ನೋಡಾದ್ಮೇಲೆ ಅಂಡರ್ಸ್ಟ್ಯಾಂಡ್ ಆಯ್ತು ಮೂವಿ ಏನು ಅಂತ.
ಚೆನ್ನಾಗಿದೆ ಬ್ರೋ. ಲೈಕ್ 10 ಸತಿ ನೋಡಿದ್ದೀನಿ. ಬೋರ್ ಆದಾಗೆಲ್ಲ ಇದೇ ಸತಿ ಇದೇ ಮೂವಿ ನೋಡ್ತೀನಿ. 4K ಚೆನ್ನಾಗಿ ಮಾಡಿದ್ದಾರೆ, ಲೈಕ್ ಪ್ರಾಪರ್ ಆಗೇ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಹೌದು ಹೌದು, ಉಪೇಂದ್ರ ಫ್ಯಾನ್ ನಾನು ಅಷ್ಟೇ.
ಯಾಕಂದ್ರೆ ಕನ್ನಡ ಚಿತ್ರನ ಬೆಳೆಸಿ, ಯಾವ್ದಾದ್ರು ಮೂವಿ ನೋಡ್ತಾರೆ, ತಮಿಳು ಮರಾಠಿ ಎಲ್ಲ ಕನ್ನಡ ಚಿತ್ರ ಉಪ್ಪಿ ಸರ್ ಟ್ಯಾಲೆಂಟ್ ಯಾರು ಇಲ್ಲ. ಹೇಳೋದ್ ಕೇಳಿ ಬನ್ನಿ, ಕನ್ನಡ ಚಿತ್ರರಂಗನ ಬೆಳೆಸಿ. ಈಗಿನ ಕಾಲದಲ್ಲಿ ಸಿನಿಮಾ ಅಂದ್ರೆ ಪ್ರಪಂಚ, ಉಪ್ಪಿ ಸರ್ ಅಂದ್ರೆ ಅಂದ ಚಂದ, ಇಡೀ ಕರ್ನಾಟಕ ಗೊತ್ತು ಉಪ್ಪಿ ಸಂಪತ್ತು. ಯಾವತ್ತಿದ್ರು ರಿಯಲ್ ಸ್ಟಾರ್ ರಿಯಲ್ ಸ್ಟಾರೇ. ಹೇಳೋದ್ ಕೇಳಿ, ಕನ್ನಡ ಚಿತ್ರರಂಗ ಬೆಳೆಸಿ. ಜೈ ಉಪ್ಪಿ ಬಾಸ್, ಜೈ ಅಪ್ಪು ಬಾಸ್.
ಕಾಂಟ್ರವರ್ಸಿಗಳು ಮಾಡ್ಕೊಂಡು ಒರಿಜಿನಾಲಿಟಿನ ಹಾಳು ಮಾಡ್ಬಿಟ್ಟಿದ್ದಾರೆ ಎಲ್ಲ. ಇವಾಗೆಲ್ಲ ಡಬಲ್ ಮೀನಿಂಗ್ ಡೈಲಾಗೆ ಹೈಲೈಟ್ ಅನ್ಕೊಂತಾರೆ. ಅವಾಗಿನ ಕಾಲದಲ್ಲಿ ಈ ತರ ಒರಿಜಿನಾಲಿಟಿ ಬರೋ ಡೈಲಾಗ್ಸ್ ಇವಾಗ ಬರೀತಾ ಇಲ್ಲ ಯಾರು. ಇವಾಗ ಒಬ್ಬ ಡೈಲಾಗ್ ರೈಟರ್ಗೆ ಫ್ರೀಡಮ್ ಇಲ್ದಂಗೆ ಆಗ್ಬಿಟ್ಟಿದೆ. ಕಾಂಟ್ರವರ್ಸಿಗಳೇ ಮಾಡ್ಕೊಂಡು ಮಾಡ್ಕೊಂಡು ಒಬ್ಬ ಡೈಲಾಗ್ ರೈಟರ್ಗಾಗ್ಲಿ ಒಬ್ಬ ಡೈರೆಕ್ಟರ್ಗಾಗ್ಲಿ ಫ್ರೀಡಮ್ ಇಲ್ದಂಗೆ ಆಗ್ಬಿಟ್ಟೈತೆ. ಆ ಫ್ರೀಡಮ್ ಅವಾಗಿತ್ತು, ಇವಾಗಿಲ್ಲ. ಅದಕ್ಕೆ ಆ ಫಿಲಮ್ ಇವತ್ತು ಅದೇ ಕ್ರೇಜ್ ಇದೆ. 25 ವರ್ಷ ಆದ್ಮೇಲೂ ಇವತ್ತು ಅದೇ ಕ್ರೇಜ್ ಯಾಕಿದೆ ಅಂದ್ರೆ ಆ ಡೈಲಾಗು, ಆ ಇದಕ್ಕಿರೋಂಥ ಇದು ಪವರು ಇವತ್ತು.
ಜೈ ಉಪ್ಪಿ ಬಾಸ್.
ಅವಾಗ ಆಕ್ಚುಲಿ ನಾವು ಉಪೇಂದ್ರ ರಿಲೀಸ್ ಆಗಿದಾಗ ನಾವಿನ್ನ ಸಣ್ಣ ಹುಡುಗರು. ನಾನು ಉಪೇಂದ್ರ ಫ್ಯಾನು. ನಮ್ಗೆಲ್ಲ ಥಿಯೇಟ್ರಲ್ಲಿ ನೋಡೋ ಅವಕಾಶ ಇರಲಿಲ್ಲ. ಇದುವರೆಗೂ ಯೂಟ್ಯೂಬಲ್ಲೇ ನೋಡಿದ್ವಿ. ಬಟ್ ಥಿಯೇಟ್ರ್ ಎಫೆಕ್ಟೇ ಬೇರೆ ತರ ಇದೆ. DTS ಆಗಲಿ, ಕಲರ್ ಗ್ರೇಡಿಂಗ್ ಆಗಲಿ, ತುಂಬಾನೇ ಅದ್ಭುತವಾಗಿದೆ. ನಮ್ಗೆಲ್ಲ ಒಂದೇ ಒಂದು ಖುಷಿ ಇತ್ತು, ಎ ರಿಲೀಸ್ ಆಯ್ತು, ಇದೇ ತರ ಉಪೇಂದ್ರ ರಿಲೀಸ್ ಆಗಿದೆ, ನೆಕ್ಸ್ಟ್ ಸೂಪರ್ ರಿಲೀಸ್ ಆದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದ್ಭುತವಾಗಿದೆ. ಫ್ಯಾನ್ಸು ಹಂಗೆ ಇದ್ದಾರೆ.
ಈ ಸಿನಿಮಾ ರೀ ರಿಲೀಸ್ ಆಗ್ಬೇಕು ಅಂತ ತುಂಬಾ ಅಭಿಮಾನಿಗಳ ಕನಸಿತ್ತು. ಇವತ್ತು ಬಾಸು ಬಿಗ್ ಗಿಫ್ಟ್ ಕೊಟ್ಟಿದ್ದಾರೆ ನಮ್ಗೆ, ತುಂಬಾ ಖುಷಿ ಆಯ್ತು. ಈ ಸಿನಿಮಾ ಎಷ್ಟೇ ಶತಮಾನ ಹೋದ್ರು ಈ ಸಿನಿಮಾ ರೀ ರಿಲೀಸ್ ಆದ್ರೆ ಇಷ್ಟೇ ಕ್ರೇಜ್ ಇರುತ್ತೆ. ಈ ಸಿನಿಮಾನ ಬೀಟ್ ಹೊಡೆಯೋ ಸಿನಿಮಾ ಇನ್ನೊಂದು ಮುಂದೆ ಹುಟ್ಟಲ್ಲ, ಹಿಂದೆ ಹುಟ್ಟಿಲ್ಲ. ಕಲೆ ಇಲ್ಲದ ಕಲೆ ಇಲ್ಲ ಕಾಂತ, ಕಲೆಗೆ ಬೆಲೆ ಕಟ್ಟುವ ಈ ತಲೆ ಇರುವವರೆಗೂ ಶಿಲೆ ಕಾಣುವುದಲ್ಲದೆ ಕಲೆಯಲ್ಲಿ ಕಾಣುವುದು ಕಾಂತ. I like it, I like it.
Sir, ಎಲ್ಲ ಇದು ನಮ್ಗೆ ನಿಮ್ಗೆ ಯಂಗರ್ ಏಜ್ ಅಲ್ಲಿ ಏನ್ ಅನ್ಸುತ್ತೋ, ಈ ಮಿಡಲ್ ಏಜ್ ಅಲ್ಲಿ, ಯಂಗರ್ ಏಜ್ ಅಲ್ಲಿ ನಮ್ಗೆ ನಿಮ್ಗೆ ಮಿಡಲ್ ಏಜ್ ಹುಡುಗರಿಗೆ ಏನು ಮಿಡಲ್ ಕ್ಲಾಸ್ ಹುಡುಗರಿಗೆ ಮನ್ಸಲ್ಲಿ ಹೆಣ್ಣು ಒಂದು ಮಣ್ಣು ಅಂತ ಇರುತ್ತಲ್ಲ, ಅದೇ ಮೂವಿ. ಹೆಣ್ಣು ಒಂದು ಅನ್ನೋದೇ ಮೂವಿ.
ಇದು 50 ಸತಿ ನೋಡಿದ್ವಿ ಫ್ಯಾನ್ಸ್. ಥಿಯೇಟರ್ ನೋಡೋ ಎಕ್ಸ್ಪೀರಿಯನ್ಸೇ ಬೇರೆ, ಮಾಸ್ ಬರ್ತಡೇ ನೋಡೋ ಎಕ್ಸ್ಪೀರಿಯನ್ಸೇ ಬೇರೆ. ಒಟ್ಟಲ್ಲಿ ಇದೊಂಥರ ರಿಯಲ್ ಸ್ಟೋರಿ. ನಿಮ್ಮ ಮನ್ಸಿದೆ ಫಿಲಮು, ನಿಮ್ಮಲ್ಲಿರೋದೇ ಫಿಲಮು, ನಮ್ಮಲ್ಲಿರೋದೇ ಫಿಲಮು. ನಿಮ್ಮ ಮನ್ಸಲ್ಲಿ ಹೆಣ್ಣು ಒಂದು ಮಣ್ಣು ಅನ್ಸುತ್ತೆ ಅದೇ ಫಿಲಮು. ನಿಮ್ಮ ಮನ್ಸಲ್ಲಿ ಹೆಣ್ಣು ಒಂದು ಮಣ್ಣು ಅನ್ಸುತ್ತೆ ಅದೇ ಮೂವಿ. Real movie.
Bro, ಈ ಫಿಲಂ ಬಂದಾಗ ನನ್ಗೆ 2 ವರ್ಷ, 25 ವರ್ಷ ಆದ್ಮೇಲೆ ಅವ್ರಿಗೆ ರಿಯಲ್ ಸ್ಟಾರ್ ಯಾಕೆ ಬಂತು ಅಂತ ಈ ಸಿನಿಮಾ ನೋಡಿದ್ಮೇಲೆ ನನಗೆ ಗೊತ್ತಾಯ್ತು. ಕೆಲವೊಂದು ಬಾಲಿವುಡ್ ಇಂಡಸ್ಟ್ರಿಲಿ ಕಬೀರ್ ಸಿಂಗು, ಅರ್ಜುನ್ ರೆಡ್ಡಿ ಅದೆಲ್ಲ ತೆಗೆದ್ಬಿಟ್ಟವ್ರೆ. ಅಂತವ್ರೆಲ್ಲ ವೈಲೆನ್ಸ್ ಅಂತ ಏನು ಅಂತ ನೋಡ್ಬೇಕಂದ್ರೆ ಈ ಸಿನಿಮಾ ನೋಡ್ಬೇಕು. 25 ವರ್ಷದಿಂದನೇ ನಮ್ಮ ಉಪ್ಪಿ ಅಣ್ಣ ತೋರ್ಸ್ಬಿಟ್ಟವ್ರೆ. ಇವ್ರ ತರ ಸತ್ಯ ಈ ಫಿಲಮ್ ಅಲ್ಲಿ ಯಾವನ್ನ ತೋರ್ಸಿಲ್ಲ. ಇವಾಗ ಕೆಲವೊಂದು ಸಿನಿಮಾ ನಾವು ಚೈನಾದಲ್ಲಿ ರಿಲೀಸ್ ಮಾಡ್ತೀವಿ, ಜಪಾನ್ ಅಲ್ಲಿ ರಿಲೀಸ್ ಮಾಡ್ತೀವಿ ಅಂತಾರೆ. ಅಂತ ಚೈನಾ, ಜಪಾನ್ 25 ವರ್ಷ ಹಿಂದೆನೆ ಜಪಾನ್ ರಿಲೀಸ್ ಆಗಿರೋ ಮೊಟ್ಟ ಮೊದಲ ಕನ್ನಡ ಸಿನಿಮಾ ಇದು. ಇದ್ರಲ್ಲಿ ತತ್ವ ಏನು ಅಂದ್ರೆ, ನಾನು ನಂದು ಅನ್ನೋದನ್ನ ಅದನ್ನ ಪಡ್ಕೋಬೇಕು ಅಂತ ನೋಡಾಡ್ತೇನೆ. ಕೊನೆಗೆ ಯಾವ್ದು ನನ್ನಲ್ಲ ಹೋಗ್ತಾರೆ ಗೊತ್ತಾ, ಅದನ್ನ ಪರ್ಫೆಕ್ಟ್ ಆಗಿ ತೋರ್ಸೋರು. ಇದನ್ನ ಚಿಕ್ಕ ವಯಸ್ಸಲ್ಲಿ ನಾವು ಫೋನಲ್ಲಿ ನೋಡಿ ಏನ್ ಇದೆಲ್ಲ ಮಾಡ್ತೀವಿ, ಥಿಯೇಟರ್ ನೋಡಿ ಎಕ್ಸ್ಪೀರಿಯನ್ಸ್ ಬೇರೆ. ಬಂದು ಸಿನಿಮಾ ನೋಡಿ ಎಲ್ರು.
ಅಲ್ಲ ಬ್ರೋ, ನಾನು ಹುಟ್ಟ ಮುಂಚೆ ರಿಲೀಸ್ ಆಗಿರೋ ಮೂವಿ ಇದು. ನಾನು ಹುಟ್ಟ ಮುಂಚೆ ರಿಲೀಸ್ ಆಗಿರೋ ಮೂವಿ. ನಾನು ಹುಟ್ಟಿದ ಮೇಲೆ ನೋಡಕ್ ಇಷ್ಟು ಕ್ರೇಜ್ ಬಂದಿದೆ ಅಂದ್ರೆ, ನಾನು ಹುಟ್ಟಿ 24 ವರ್ಷ ಆಯ್ತು, ಆದ್ರೂ ಇಷ್ಟು ಕ್ರೇಜ್ ಇದೆ ಮೂವಿಗೆ ಅಂದ್ರೆ ನೆಕ್ಸ್ಟ್ ಲೆವೆಲ್ ಬ್ರೋ. ಉಪ್ಪಿನ ಉಪೇಂದ್ರ ತರ ತೋರ್ಸಕ್ ಸಾಧ್ಯ ಇರೋದೇ ಉಪ್ಪಿಗೆ ಮಾತ್ರ. ಏನೇ ಆದ್ರೂ ಅಷ್ಟೇ, ಉಪ್ಪಿನ ಉಪೇಂದ್ರ ತರ ತೋರ್ಸಕ್ ಯಾರ ಕೈಲೂ ಸಾಧ್ಯ ಇಲ್ಲ. ಉಪೇಂದ್ರ ಎಷ್ಟೇ ಮೂವಿ ಮಾಡ್ಲಿ, ಇದೊಂದು ಮೂವಿ ಬೈ ಕನ್ನಡ ಇಂಡಸ್ಟ್ರಿ ತಿಂಗಳಿಗೆ 100 ಮೂವಿ ರಿಲೀಸ್ ಆಗ್ಲಿ ಬೈ. ಇದೊಂದು ಹಳೆ ಮೂವಿ, ಇಷ್ಟು ಜನ ಯಾಕೆ ಸೇರಿದ್ದಾರೆ ಅರ್ಥ ಮಾಡ್ಕೊಳ್ಳಿ. ಉಪ್ಪಿ ಸರ್ ತಲೆನೇ ತಲೆ, ಒಂದೊಂದು ಡೈಲಾಗ್ ಆಗ್ಲಿ, ಒಂದೊಂದು ಏನಾರು ಆಗ್ಲಿ ಸರ್, ಸರ್ಗೆ ಸೈಡ್.
ಕರಿಮಣಿ ಮಾಲೀಕ ಅನ್ನೋದು 25 ವರ್ಷ ಆದ್ಮೇಲೆ ಟ್ರೆಂಡ್ ಆಯ್ತು. ಇವಾಗ ಈ ಟೈಟ್ಲ್ ಸಾಂಗ್ ಅಲ್ಲಿ ಬಾ ನೀನ್ ಅಕ್ಕನ್ ಬಾ ಅನ್ಕೊಂಡಿದ್ವಿ, ಅದು ನೀನ್ ಅಕ್ಕನಲ್ಲ we love you ಬಾ ಅಂತ 25 ವರ್ಷ ಆದ್ಮೇಲೆ ಗೊತ್ತಾಗೈತೆ. ಇವನ್ನೇ UI ಬರ್ತೈತೆ. ಅದನ್ನ ಮುಂದೆ 50 ವರ್ಷ ಆದ್ಮೇಲೆ ನಮ್ಗೆ ಅರ್ಥ ಆಗಲ್ಲ, ಅದಂತೂ ನಿಜ. ಆದ್ರೂ ಉಪ್ಪಿ ಫ್ಯಾನ್ಸ್ ನಾವು ನೋಡೋದಂತೂ ಬಿಡಲ್ಲ. ಆಲ್ವೇಸ್ ಉಪ್ಪಿ ಅಣ್ಣಂಗೆ ಜೈ.
ಅಲ್ಲ ಬ್ರೋ, ಉಪ್ಪಿ ಸರ್ ಯಾವ ತರ ಕ್ರಿಯೇಟಿವಿಟಿ ಅಂದ್ರೆ 25 ವರ್ಷ ಈ ಪ್ರೆಸೆಂಟ್ ಏನ್ ನಡೀತಾ ಇದೆ ಅದು 25 ವರ್ಷ ಹಿಂದೆನೆ ತೋರಿಸಿದ್ದಾರೆ. ಅದು ಮೇನ್.
ಇವಾಗಲೇ ಬೂಮ್ರಿಂಗ್ ಅಂತ ಏನ್ ನಾವು ಈಗ ಇನ್ಸ್ಟಾಗ್ರಾಮ್ ಅಲ್ಲಿ ಬೂಮ್ರಿಂಗ್ ಅಂತ ಮಾಡ್ತೀವಲ್ಲ, ಅಲ್ಲಿ 25 ವರ್ಷ 2008 ನೋಡಿ ಬಾಯ್.
25 ವರ್ಷ
ಆಮೇಲೆ ಉಪೇಂದ್ರ ಸಾಂಗ್ ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. We love you ಬಾಯ್ ಹೇಳಿದ್ರ ಅಣ್ಣ, ಅದೇ ತರ ಅಪ್ಪ ಅಮ್ಮ ನಂಗೆ ಯಾರು ಇಲ್ಲ, ಅಪ್ಪ ಅಮ್ಮ ನಂಗೆ ಯಾರು ಇಲ್ಲ, ಇಲ್ಲಿ ನಮಗೆ ನಾನೇ ಇಲ್ಲ. ಮೀನಿಂಗ್ ಗೊತ್ತಾ? ಇಂಡಸ್ಟ್ರಿಲಿ ಉಪ್ಪೈ ಮಾತಿಗೆ ಅಪ್ಪ ಅಮ್ಮ ಯಾರು ಇಲ್ಲ, ಒಬ್ರು ಬಂದಿದ್ದು ಬಾಸ್. ಹುಡುಗರು ಲವ್
ಆಯ್ತು ಅಂತ ಸ್ಟೇಟಸ್ ಹಾಕ್ತೀರಾ. ಒಂದು ಡೈಲಾಗ್ ನೋಡ್ರಿ, ಏ ಚಂದ್ರು ಏನು ಏನ್ ಮಾಡ್ತಾ ಇದ್ಯಾ, ಹುಡುಗಿರಿಂದ ಬರ್ಬೇಡ, ಪ್ರಪಂಚ ಜೀವನದಲ್ಲಿ ಮುಂದೆ ಬಾ, ಸಂಪಾದನೆ ಮಾಡು. ಇಂಥ 100,000 ಹುಡುಗಿರಿಂದ ಬೀಳ್ತಾರೆ. ಇದೇ ನಾಲ್ಕು ಜೋಕ್
ಶಂಕರ್, ರಾಜಮೌಳಿ, ಇವರು ಪ್ರಶಾಂತ್ ನೀಲು, ಇವರೆಲ್ಲ ಉಪ್ಪಿ ಉಪ್ಪಿ ಅವ್ರ ಇನ್ಸ್ಪಿರೇಷನ್ ಅಂದ್ರೆ ಇವ್ರ ತರ ಕಂಟೆಂಟ್ ಯಾವ ಡೈರೆಕ್ಟರ್ ಟಚ್ ಮಾಡಕ್ಕಾಗಲ್ಲ. ಅಪ್ಪ ಯಾವತ್ತಿದ್ರು ಅಪ್ಪನೇ, ಮಗ ಯಾವತ್ತಿದ್ರು ಮಗನೇ.
ಇದು ಟ್ರೈಲರ್ ಮಾತ್ರ. ಸಿನಿಮಾ UI ಅಲ್ಲಿ ನಿಜವಾದ ಆನ್ಸರ್ ಕೊಡ್ತೇವೆ. ಇದು ಟ್ರೈಲರ್ ಮಾತ್ರ, ಟ್ರೈಲರ್ ಮಾತ್ರ, ಟ್ರೈಲರ್ ಮಾತ್ರ.
ಹಾರ್ಟ್ ಗಟ್ಟಿ ಕಟ್ರಿ ಅಷ್ಟೇ.
ಆ ಥಿಯೇಟರ್ ಮಾಲೀಕರು ದಯವಿಟ್ಟು ಎಚ್ಚರಿಕೆ, ಥಿಯೇಟರ್ ಸ್ವಲ್ಪ ಗಾರೆ ಸಿಮೆಂಟ್ ಸುಣ್ಣ ಒಡ್ಸಿ ಗಟ್ಟಿ ಮಾಡಿಸ್ಕೊಳ್ಳಿ.
ನಾವ್ ಹೇಳೋದೊಂದೇ,
ಇದಿನ್ನೂ ಟ್ರೈಲರ್ ಮಾತ್ರ. ಉಪ್ಪಿ ಬಾಸ್ಗೆ ಜೈ ಕನ್ನಡ ಸಿನಿಮಾ.
ನಾವ್ ಹೇಳೋದೊಂದೇ, UI ಬರೋ ಮುಂಚೆ ಎಲ್ಲ ಬಿಗಿ ಆಗ್ಬಿಡ್ರಿ. ಕನ್ನಡ ಇಂಡಸ್ಟ್ರಿ ಏನ್ ಬಿದಾಗಿದ್ಯಲ್ಲ, UI ಬಂದ್ಮೇಲೆ ಗೊತ್ತಾಗತ್ತೆ ನಿಮಗೆ ಏನು ಕನ್ನಡ ಇಂಡಸ್ಟ್ರಿ ಅಂದ್ರೆ ಏನು ಅಂತ ಗೊತ್ತಾಗತ್ತೆ.
ಇವಾಗ ಯಾವ ಯಾವ ಡೈರೆಕ್ಟ್ರು ನಂದೇ ರೆಕಾರ್ಡ್, ನನ್ನಿಂದ ಮೇಕಿಂಗು, ನನ್ನಿಂದ ಸಿನಿಮಾ ಅಂತವ್ರೆ. ಅಡ್ವಾನ್ಸ್ ಟೆಕ್ನಾಲಜಿ, 50 ವರ್ಷದ ಮುಂದೆ ಇರೋ ಟೆಕ್ನಾಲಜಿನ UI ಮುಖಾಂತರ ತೋರಿಸ್ತಾರೆ.
ಟ್ರೋಲ್ ಮಾಡಿರೋ ಏಕೈಕ ನಟ ಇಡೀ ಪ್ರಪಂಚದಲ್ಲಿ ಖಾಲಿ ಫ್ಯಾನ್ ಟೀಚರ್ ಬಿಟ್ಟಾರ ಯಾರು? ಉಪ್ಪಿ ಬಾಸ್.
ನಾನ್ ಹೇಳಿದ್ರೆ 25 ವರ್ಷ.